ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಇನ್ನು ಒಂದನೇ ವಿಕ್ರಮಾದಿತ್ಯನ ಆಳ್ವಿಕೆ 655ರಿಂದ 680ರವರೆಗೆ. ಮೂರನೆಯ ಮಗನಾಗಿ ಇವನು ಇವನ ತಂದೆ ಎರಡನೇ ಪುಲಕೇಶಿಯ ನಂತರ ಚಾಲುಕ್ಯ ಸಿಂಹಾಸನವನ್ನು ಏರಿದನು. ಅವನು ಛಿದ್ರಗೊಂಡ ಸಾಮ್ರಾಜ್ಯದಲ್ಲಿ ಸುವ್ಯವಸ್ಥೆಯನ್ನು ಪುನಃಸ್ಥಾಪಿಸಿದನು ಮತ್ತು ಪಲ್ಲವರು ರಾಜಧಾನಿ ವಾತಾಪಿಯಿಂದ ಹಿಮ್ಮೆಟ್ಟುವಂತೆ ಕೂಡ ಮಾಡಿದ್ದನು. ಕುಟುಂಬದ ಸಮಕಾಲೀನ ದಾಖಲೆಗಳಿಂದ ದೃಢೀಕರಿಸಲ್ಪಟ್ಟಿದೆ. ವಿಕ್ರಮಾದಿತ್ಯನು ಪ್ರಬಲ ಚಾಲುಕ್ಯ ಚಕ್ರವರ್ತಿ ಎರಡನೇ ಪುಲಕೇಶಿಯವರ ಹಲವಾರು ಪುತ್ರರಲ್ಲಿ ಒಬ್ಬನಾಗಿದ್ದನು. ವಿಕ್ರಮಾದಿತ್ಯನ ಕುಟುಂಬದ ವಂಶಸ್ಥರೆಂದು ಹೇಳಿಕೊಳ್ಳುವ ಕಲ್ಯಾಣಿ ಚಾಲುಕ್ಯರ ನಂತರದ ದಾಖಲೆಗಳು ಅವನನ್ನು ಪುಲಕೇಶಿಯ ಮಗ ಆದಿತ್ಯವರ್ಮನ ಮಗ ಎಂದು ಕೂಡ ವಿವರಿಸುತ್ತವೆ. ಇನ್ನು ಕೌತ್ಯಂ ಶಾಸನ ಮತ್ತು ರನ್ನನ ಗದಾಯುದ್ಧದಂತಹ ಈ ದಾಖಲೆಗಳನ್ನು ತಪ್ಪೆಂದು ಕೂಡ ತಳ್ಳಿಹಾಕಬಹುದು. ಸುಮಾರು ಕ್ರಿಸ್ತಶಕ 642ರ ಸುಮಾರಿಗೆ ಚಾಲುಕ್ಯ ರಾಜಧಾನಿ ವಾತಾಪಿಯ ಪಲ್ಲವರ ಆಕ್ರಮಣದ ಸಮಯದಲ್ಲಿ ಎರಡನೇ ಪುಲಕೇಶಿಯನ್ನು ಸೋಲಿಸಲ್ಪಟ್ಟನು ಮತ್ತು ಬಹುಶಃ ಕೊಲ್ಲಲ್ಪಟ್ಟನು. ಮುಂದಿನ ದಶಕದಲ್ಲಿ ಚಾಲುಕ್ಯ ಇತಿಹಾಸವು ಸ್ಪಷ್ಟವಾಗಿಲ್ಲ. ಪುಲಕೇಶಿಯ ಮರಣದ ನಂತರ ಅವನ ಮಗ ಆದಿತ್ಯವರ್ಮನ್ ಸಿಂಹಾಸನವನ್ನು ಕೂಡ ಅಲಂಕರಿಸಿದನು. ನಂತರ ಆದಿತ್ಯವರ್ಮನ ಮಗ ಅಭಿನವಾದಿತ್ಯ ಕೂಡ ಮತ್ತು ನಂತರ ಪುಲಕೇಶಿಯ ಮಗ ಚಂದ್ರಾದಿತ್ಯ. ಚಂದ್ರಾದಿತ್ಯನ ನಂತರ ಅವನ ಹೆಂಡತಿ ವಿಜಯ ಭಟ್ಟಾರಿಕ ತಮ್ಮ ಅಪ್ರಾಪ್ತ ಮಗನಿಗೆ ರಾಜಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದಂತೆ ಕೂಡ ಕಾಣುತ್ತದೆ. ಅವಳ ಆಳ್ವಿಕೆ ಅವಧಿಯಲ್ಲಿ ವಿಕ್ರಮಾದಿತ್ಯ ಚಾಲುಕ್ಯ ಸೈನ್ಯದ ಸರ್ವೋಚ್ಚ ಸೇನಾಧಿಪತಿಯಾಗಿ ಪ್ರಾಮುಖ್ಯತೆಗೆ ಏರಿದಂತೆ ಕೂಡ ಕಂಡುಬರುತ್ತದೆ. ಈ ಪ್ರಕ್ರಿಯೆಯಲ್ಲಿ ವಾಸ್ತವಿಕ ಆಡಳಿತಗಾರನಾದನು. ತನ್ನ ತಂದೆಯ ರಾಜ ಸಂಪತ್ತನ್ನು ಮೂವರು ರಾಜರು ಮುಚ್ಚಿಟ್ಟಿದ್ದರು ಎಂದು ವಿಕ್ರಮಾದಿತ್ಯನ ಶಾಸನಗಳು ಕೂಡ ಹೇಳುತ್ತವೆ ಮತ್ತು ಹೀಗಾಗಿ ರಾಜಮನೆತನದ ಸಂಪೂರ್ಣ ಹೊರೆಯನ್ನು ಒಬ್ಬ ವ್ಯಕ್ತಿಯ ಮೇಲೆ ಹೊರಿಸಲಾಯಿತು. ಪಲ್ಲವ ರಾಜನ ಜೊತೆಗೆ ಈ ವಾಕ್ಯದಲ್ಲಿ ಉಲ್ಲೇಖಿಸಲಾದ ಇತರ ಇಬ್ಬರು ರಾಜರು ಆದಿತ್ಯವರ್ಮನ್ ಮತ್ತು ಚಂದ್ರಾದಿತ್ಯ ಎಂದು ಇತಿಹಾಸಕಾರ ಕೆ.ಎ. ನೀಲಕಂಠಶಾಸ್ತ್ರಿ ಸಿದ್ಧಾಂತವನ್ನು ಕೂಡ ಮಂಡಿಸಿದ್ದರು. ಈ ಸಿದ್ಧಾಂತದ ಪ್ರಕಾರ ಪುಲಕೇಶಿಯ ಮರಣದ ನಂತರ ಚಾಲುಕ್ಯ ರಾಜ್ಯವನ್ನು ಮೂವರು ಸಹೋದರರು ಮತ್ತು ಪಲ್ಲವರ ನಡುವೆ ವಿಂಗಡಿಸಲಾಯಿತು ಮತ್ತು ವಿಕ್ರಮಾದಿತ್ಯನು ಇತರರನ್ನು ವಶಪಡಿಸಿಕೊಳ್ಳುವ ಮೂಲಕ ಅದನ್ನು ಒಂದುಗೂಡಿಸಿದ್ದನು. ತನ್ನ ಬೆಂಬಲಕ್ಕಾಗಿ ಶಾಸ್ತ್ರಿ ತನ್ನ ಎಲ್ಲ ಸಂಬಂಧಿಕರನ್ನು ವಶಪಡಿಸಿಕೊಂಡ ನಂತರ ವಿಕ್ರಮಾದಿತ್ಯ ಸಿಂಹಾಸನವನ್ನು ಏರಿದನೆಂದು ಹೇಳುವ ದಿನಾಂಕವಿಲ್ಲದ ಕರ್ನೂಲ್ ತಾಮ್ರಫಲಕ ಶಾಸನವನ್ನು ಉಲ್ಲೇಖಿಸಿದರು. ಆದಾಗ್ಯೂ ಈ ಶಾಸನವನ್ನು ನಕಲಿ ಎಂದು ಪರಿಗಣಿಸಲಾಗಿದೆ ಮತ್ತು ಶಾಸ್ತ್ರಿ ಸ್ವತಃ ಅದರ ಸತ್ಯಾಸತ್ಯತೆಯನ್ನು ಅನುಮಾನಾಸ್ಪದವಾಗಿದೆ ಎಂದು ಒಪ್ಪಿಕೊಂಡರು. ಚಾಲುಕ್ಯ ರಾಜ್ಯವನ್ನು ಮೂವರು ಸಹೋದರರಲ್ಲಿ ವಿಭಜಿಸಲಾಯಿತು ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಪುಲಕೇಶಿಯ ಮರಣದ ನಂತರ ವಿಕ್ರಮಾದಿತ್ಯ ಸಿಂಹಾಸನಕ್ಕೆ ಪ್ರತಿಸ್ಪರ್ಧಿ ಹಕ್ಕುದಾರರಲ್ಲಿ ಒಬ್ಬನಾಗಿದ್ದಾನು. ಅವನು ತನ್ನ ಶಾಸನಗಳಲ್ಲಿ ತನ್ನ ಆಳ್ವಿಕೆ ಆರಂಭವನ್ನು ಸುಮಾರು 655 CE ಇಂದಲ್ಲ, ಸುಮಾರು 642 CE ಇಂದ ಎಂದು ದಿನಾಂಕ ಮಾಡುತ್ತಿರುತ್ತಾರೆ. ಇದಲ್ಲದೆ ಅವನ ಸೊಸೆ ವಿಜಯ ಭಟ್ಟಾರಿಕನ ಕೋಚರೆ ಮತ್ತು ನೆರೂರು ಶಾಸನಗಳು ಅವನನ್ನು ಸಕಾರಾತ್ಮಕವಾಗಿ ಉಲ್ಲೇಖಿಸುತ್ತವೆ. ಆದರೆ ಅವನಿಗೆ ಯಾವುದೇ ರಾಜಮನೆತನದ ಬಿರುದುಗಳನ್ನು ಕೂಡ ನೀಡುವುದಿಲ್ಲ. ಈ ಪುರಾವೆಗಳ ಆಧಾರದ ಮೇಲೆ DC ಸರ್ಕಾರ್ನಂತಹ ವಿದ್ವಾಂಸರು ವಿಕ್ರಮಾದಿತ್ಯನು ಪಲ್ಲವರ ವಿರುದ್ಧ ತನ್ನ ಸಹೋದರರ ಅಧೀನನಾಗಿ ಹೋರಾಡಿದನು ಮತ್ತು ಅವರ ಮರಣದ ನಂತರವೇ ಸಿಂಹಾಸನವನ್ನು ಏರಿದನು ಎಂದು ಸಿದ್ಧಾಂತಿಸುತ್ತಾರೆ. ಮೂವರು ರಾಜರು ಎಂಬ ಪದವು ಪಲ್ಲವರೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ ಚೋಳ, ಚೇರ ಮತ್ತು ಪಾಂಡ್ಯ ಆಡಳಿತಗಾರರನ್ನು ಕೂಡ ಸೂಚಿಸುತ್ತದೆ. ಇನ್ನು ಆದಿತ್ಯವರ್ಮನ್ ಮತ್ತು ಚಂದ್ರಾದಿತ್ಯರಲ್ಲದೆ ವಿಕ್ರಮಾದಿತ್ಯನ ಇತರ ಇಬ್ಬರು ಸಹೋದರರನ್ನು ಕೂಡ ಕರೆಯಲಾಗುತ್ತದೆ. ರಣರಾಗವರ್ಮನ್ ಮತ್ತು ಧರಾಶ್ರಯ ಜಯಸಿಂಹವರ್ಮನ್. ಹೊನ್ನೂರು ತಾಮ್ರಫಲಕದ ಶಾಸನವು ರಣರಾಗನು ಅವನ ಹಿರಿಯ ಸಹೋದರನೆಂದು ಕೂಡ ಹೇಳುತ್ತದೆ ಮತ್ತು ಅವನ ಆಳ್ವಿಕೆಯಲ್ಲಿ ಬ್ರಾಹ್ಮಣರಿಗೆ ಸ್ವಲ್ಪ ಭೂಮಿಯನ್ನು ದಾನ ಮಾಡಿತ್ತು. ಸಮಕಾಲೀನ ಸಂಪ್ರದಾಯದ ಪ್ರಕಾರ ಸಿಂಹಾಸನಕ್ಕೆ ಮುಂಚಿತವಾಗಿ ರಣರಾಗನು ವಿಕ್ರಮಾದಿತ್ಯನಿಗಿಂತ ಮುಂದಿರುತ್ತಿದ್ದನು. ಅವನ ಬದಲಿಗೆ ವಿಕ್ರಮಾದಿತ್ಯನು ರಾಜನಾದ ಕಾರಣ ಸ್ಪಷ್ಟವಾಗಿಲ್ಲ ಮತ್ತು ಉಳಿದಿರುವ ಯಾವುದೇ ಮೂಲವೂ ಅವನನ್ನು ಉಲ್ಲೇಖಿಸುವುದಿಲ್ಲ. ಧರಾಶ್ರಯ ಜಯಸಿಂಹನು ವಿಕ್ರಮಾದಿತ್ಯನ ಕಿರಿಯ ಸಹೋದರನಾಗಿದ್ದು ಚಾಲುಕ್ಯ ಸಾಮ್ರಾಜ್ಯದ ವಾಯುವ್ಯ ಭಾಗವನ್ನು ಅವನ ಅಧೀನನಾಗಿ ಆಳಿದನು. ಸುಮಾರು 674 CE ಅಂದರೆ ಶಕವರ್ಷ 596ರ ವಿಕ್ರಮಾದಿತ್ಯನ ಗೋದ್ವಲ್ ಶಾಸನವು ಅವನ 12ನೇ ಆಳ್ವಿಕೆಯ ವರ್ಷಕ್ಕೆ ಸೇರಿದ್ದು, ಇದು ಅವನು ಸುಮಾರು 655 CE ಅಂದರೆ ಶಕವರ್ಷ 577ರಲ್ಲಿ ಸಿಂಹಾಸನವನ್ನು ಕೂಡ ಏರಿದನೆಂದು ಸೂಚಿಸುತ್ತದೆ. ಇದು ಬಹುಶಃ ಚಂದ್ರಾದಿತ್ಯ ಮತ್ತು ವಿಜಯರ ಮಗ ಮರಣ ಹೊಂದಿದ ನಂತರ ಸ್ವಾಭಾವಿಕವಾಗಿ ಅಥವಾ ಬೇರೆ ರೀತಿಯಲ್ಲಿ ಸಂಭವಿಸಿರಬಹುದು. ವೀಕ್ಷಕರೇ, ವಿಕ್ರಮಾದಿತ್ಯನು ತನ್ನ ತಾಯಿಯ ಅಜ್ಜ ಭೂವಿಕರ್ಮ ಅಥವಾ ಪಶ್ಚಿಮ ಗಂಗಾ ರಾಜವಂಶದ ದುರ್ವಿನೀತನ ಸಹಾಯದಿಂದ ಪಲ್ಲವರ ಆಕ್ರಮಣವನ್ನು ಹಿಮ್ಮೆಟ್ಟಿಸುವ ತನ್ನ ತಂದೆಯ ಸಾಮ್ರಾಜ್ಯದ ಐಕ್ಯತೆಯನ್ನು ಪುನಃಸ್ಥಾಪಿಸುವ ಕಾರ್ಯವನ್ನು ಸ್ವತಃ ಮಾಡಿಕೊಂಡನು. 13 ವರ್ಷಗಳ ಕಾಲ ನಡೆದ ಪಲ್ಲವರ ಆಕ್ರಮಣವನ್ನು ಕೊನೆಗೊಳಿಸಲು ಮತ್ತು ವಾತಾಪಿಯನ್ನು ವಶಪಡಿಸಿಕೊಂಡನು. ಸಾಮ್ರಾಜ್ಯವನ್ನು ವಿಭಜಿಸಲು ಬಯಸಿದ ತನ್ನ ಸಹೋದರರು ಮತ್ತು ಇತರ ಸಾಮಂತರನ್ನು ಸೋಲಿಸಿದನು. ನಂತರ ವಿಕ್ರಮಾದಿತ್ಯನು ತನ್ನನ್ನು ಚಾಲುಕ್ಯರ ರಾಜನೆಂದು ಕೂಡ ಘೋಷಿಸಿಕೊಂಡನು. ಇದು 655 ಅಂದರೆ ತನಗೆ ನಿಷ್ಠನಾಗಿದ್ದ ತನ್ನ ಕಿರಿಯ ಸಹೋದರ ಜಯಸಿಂಹವರ್ಮನಿಗೆ ದಕ್ಷಿಣದ ಗುಜರಾತ್ನಲ್ಲಿ ಲತಾ ಎಂಬ ಪ್ರಜಾಪ್ರಭುತ್ವವನ್ನು ಕೂಡ ನೀಡಿದನು. ವಿಕ್ರಮಾದಿತ್ಯನು ನರಸಿಂಹವರ್ಮನ ಮಗ ಮತ್ತು ಉತ್ತರಾಧಿಕಾರಿ ಎರಡನೇ ಮಹೇಂದ್ರವರ್ಮನ್ರೊಡನೆ ಮತ್ತು ನಂತರ ಅವನ ಮಗ ಒಂದನೇ ಪರಮೇಶ್ವರವರ್ಮನ್ ರೊಡನೆ ತನ್ನ ದ್ವೇಷವನ್ನು ಮುಂದುವರಿಸಿದನು. ವಿಕ್ರಮಾದಿತ್ಯನು ಪಲ್ಲವರ ಇನ್ನೊಬ್ಬ ಶತ್ರು ಪಾಂಡ್ಯ ಅರಿಕೇಸರಿ ಪರಂಕುಶ ಪರವರ್ಮನ್ ಅವರನ್ನು 670ರಿಂದ 700ರ ಜೊತೆ ಮೈತ್ರಿ ಮಾಡಿಕೊಂಡನು. ಹೌದು ವೀಕ್ಷಕರೇ, ಇದು ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ ವೀಕ್ಷಕರೇ.